ಫೆಬ್ರುವರಿ ಹದಿನಾರು ಸಂಕಟಹರ ಚತುರ್ಥಿ ಇಂತಹ ದಿನ ಮತ್ತೆ ಬರುವುದಿಲ್ಲ. ಅಖಂಡ ಧನಲಾಭ ಒಂದು ನೂರು ಪರ್ಸೆಂಟ್. ಸಂಕಟಹರ ಚತುರ್ಥಿ ಈ ತಿಂಗಳು ಫೆಬ್ರವರಿ ಹದಿನಾರರ ಭಾನುವಾರದಂದು ಬರುತ್ತದೆ. ಸಂಕಟಹರ ಚತುರ್ಥಿಯಂದು ಸಂಕಟಹರನ ಪೂಜಿಸಬೇಕು. ಆದರೆ ಮಾಘಮಾಸದಲ್ಲಿ ಬರುವ ಈ ಸಂಕಟಹರ ಚತುರ್ಥಿ ಬಹಳ ವಿಶೇಷವಾಗಿದೆ. ಇದು ತುಂಬಾ ಶಕ್ತಿಶಾಲಿ ಗಣಪತಿ ವ್ರತ. ನಿಮ್ಮ ಮನೆಯಲ್ಲಿ ಇರುವ ವಸ್ತುಗಳಿಂದ ಈ ವ್ರತವನ್ನು ನೀವು ತುಂಬಾ ಸುಲಭವಾಗಿ ಮಾಡಬಹುದು. ಸಂಕಟಹರ ಚತುರ್ಥಿಯ ದಿನ ಗಣಪತಿ ವ್ರತವನ್ನು ಯಾರು ಮಾಡುತ್ತಾರೋ ಅವರು ಎಲ್ಲಾ ತೊಂದರೆಗಳಿಂದ ದೂರವಾಗುತ್ತವೆ. ಸಂಕಟಹರ ಚತುರ್ಥಿಯ ದಿನದಂದು ನನ್ನ ವ್ರತವನ್ನು ಯಾರು ಆಚರಿಸುತ್ತಾರೋ ಅಂತಹ ಕುಟುಂಬಗಳಿಗೆ ಅಖಂಡ ರಾಜಯೋಗವನ್ನು ಒದಗಿಸುತ್ತೇನೆ ಎಂದು ಸ್ವತಃ ಗಣಪತಿಯೇ ಆದೇಶಿಸಿದ್ದಾರೆ. ಆದ್ದರಿಂದ ಈ ಉತ್ತಮ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಈ ಮಾಘ ಮಾಸದ ಚತುರ್ಥಿಯ ದಿನದಂದು ಅನೇಕ ಕುಬೇರ ಯೋಗಗಳು ನಡೆಯುತ್ತಿದ್ದು, ಇಂತಹ ಶುಭ ಮುಹೂರ್ತದಲ್ಲಿ ಗಣಪತಿ ವ್ರತವನ್ನು ಮಾಡಿದರೆ ನಿಮ್ಮ ಮನೆಯೆಲ್ಲ ಸಂಪತ್ತಿನಿಂದ ತುಂಬಿ ತುಳುಕುತ್ತದೆ. ಗಣಪತಿ ವ್ರತವನ್ನು ಮಾಡುವುದು ಹೇಗೆ? ಈ ವ್ರತವನ್ನು ಮಾಡಲಾಗದವರು ಯಾವ ರೀತಿಯ ಪರಿಹಾರಗಳನ್ನು ಅನುಸರಿಸಬೇಕು ಎಂಬುದರ ಕುರಿತು ಈ ವಿಡಿಯೋದಲ್ಲಿ ಕಲಿಯೋಣ. ಮೊದಲನೆಯದಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಚಂದಾದಾರರಾಗಿ ಲೈಕ್ ಮಾಡಲು ಮರೆಯದಿರಿ. ಫೆಬ್ರವರಿ ಹದಿನಾರು ಸಂಕಟಹರ ಚತುರ್ಥಿ ಬಂದಿದೆ. ಇಂದಿನ ಗಣಪತಿ ಪೂಜೆಯಿಂದ ಈ ವ್ರತವನ್ನು ಆಚರಿಸುವ ಮಹಿಳೆಯರು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯನ್ನೆಲ್ಲ ಶುಚಿಗೊಳಿಸಿ ಮನೆಯಲ್ಲಿ ಅರಿಶಿನ ನೀರು ಚಿಮುಕಿಸಿದರೆ ಕೋಟಿ ಪುಣ್ಯ ಸಿಗುತ್ತದೆ. ಮನೆ ಬಾಗಿಲಿನ ಮುಂದೆ ರಂಗೋಲಿ ಹಾಕಿ ಮನೆ ಬಾಗಿಲಿಗೆ ಅರಿಶಿನವನ್ನು ಬರೆದು ಗಣಪತಿ ಪೂಜೆಯನ್ನು ಪ್ರಾರಂಭಿಸಿ. ಗಣಪತಿಯ ಚಿತ್ರವನ್ನು ಸ್ವಚ್ಛವಾಗಿ ಒರೆಸಿ ಮತ್ತು ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚಿ. ಗಣಪತಿಯನ್ನು ಕೆಂಪು ಹೂವುಗಳಿಂದ ಅಲಂಕರಿಸಿ. ಅದರಲ್ಲೂ ದಾಸವಾಳದ ಹೂವುಗಳಿಂದ ಗಣಪತಿಯನ್ನು ಪೂಜಿಸಿದರೆ ಗಣಪತಿಯನ್ನು ಅಲಂಕರಿಸಿ ದೀಪವನ್ನು ಹಚ್ಚಿ ನಂತರ ಅರ್ಧ ಮೀಟರ್ ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಗಣಪತಿಯ ನಕ್ಷೆಯ ಮುಂದೆ ಇಡಬೇಕು. ಎರಡು ಒಣಖರ್ಜೂರ, ಎರಡು ಲವಂಗ ಅಕ್ಕಿ ಮತ್ತು ದಕ್ಷಿಣೆಯನ್ನು ಸೇರಿಸಿ ನೈವೇದ್ಯವಾಗಿ ಕಟ್ಟಿ ಗಣಪತಿಗೆ ನಿಮ್ಮ ಇಷ್ಟಾರ್ಥ ಮತ್ತು ತೊಂದರೆಗಳನ್ನು ಹೇಳಿಕೊಳ್ಳಿ. ಈ ಸಮರ್ಪಣೆಯನ್ನು ಗಣಪತಿಯ ಮುಂದೆ ಇಟ್ಟು ತೆಂಗಿನಕಾಯಿಯನ್ನು ಒಡೆದು ಆರತಿಯನ್ನು ಅರ್ಪಿಸಿ ಕೊನೆಗೆ ದೇವರಿಗೆ ನಮಸ್ಕರಿಸಿ ಮೂರು ಸುತ್ತಿನ ಪೂಜೆಯನ್ನು ಮಾಡಿ. ಈ ರೀತಿ ಬೆಳಗ್ಗೆ ಪೂಜೆ ಮಾಡಿ ಸಂಜೆ ಆರು ಗಂಟೆಯ ನಂತರ ಸ್ನಾನ ಮಾಡಿ ಪೂಜಾ ಕೋಣೆಯಲ್ಲಿ ದೀಪವನ್ನು ಹಚ್ಚಬೇಕು. ಮನೆಯವರೆಲ್ಲರೂ ಈ ನೈವೇದ್ಯವನ್ನು ಸೇವಿಸಬೇಕು. ಈ ರೀತಿಯಾಗಿ ಗಣಪತಿ ವ್ರತವನ್ನು ಮಾಡುವುದರಿಂದ ಎಲ್ಲ ಇಷ್ಟಾರ್ಥಗಳು ಖಂಡಿತವಾಗಿಯೂ ಈಡೇರುತ್ತವೆ ಮತ್ತು ನಿಮ್ಮ ಜೀವನದಲ್ಲಿ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ ಮತ್ತು ನಿಮ್ಮ ಕುಟುಂಬಕ್ಕೆ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತವೆ. ಈ ದಿನ ಗಣಪತಿ ವ್ರತವನ್ನು ಮಾಡುವವರು ಓಂ ಗಂ ಗಣಪತ್ಯೇ ನಮಃ ಎಂಬ ಮಂತ್ರವನ್ನು ಒಂದು ನೂರು ಎಂಟು ಬಾರಿ ಓದಿ ನಿಮ್ಮ ಮನೆಯಲ್ಲಿ ದೇವರ ಆಶೀರ್ವಾದವು ಶ್ರೀಮಂತವಾಗಿರುತ್ತದೆ. ನಿಮ್ಮ ಹೃದಯದ ಬಯಕೆಗಳು ಈಡೇರಲು ತಕ್ಷಣವೇ ಇಪ್ಪತ್ತೊಂದು ಗರಿಕೆ ಎಲೆಗಳನ್ನು ತೆಗೆದುಕೊಂಡು ಗಣಪತಿ ಪಟದ ಮುಂದೆ ಇರಿಸಿ ಮತ್ತು ನಿಮ್ಮ ಮನಸ್ಸಿನಲ್ಲಿ ಏನು ಬಯಸಿದರೂ ಅದು ಖಂಡಿತವಾಗಿಯೂ ಈಡೇರುತ್ತದೆ ಎಂದು ಈ ಗಣಪತಿ ವ್ರತವನ್ನು ಮಾಡಲಾಗುವುದಿಲ್ಲ. ಸಂಕಟಹರ ಚತುರ್ಥಿಯ ದಿನದಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಗಣಪತಿಗೆ ಗರಿಕೆಯನ್ನು ಅರ್ಪಿಸಿ ಮತ್ತು ಪೂಜಾ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಿ.
ನಿಮ್ಮ ಮನೆಗೆ ತುಂಬಾ ಒಳ್ಳೆಯದಾಗುತ್ತದೆ. ಅಲ್ಲದೆ ನಿಮ್ಮ ಗಂಡನ ಸಂಪತ್ತು ಹೆಚ್ಚಾದರೆ ಈ ಸಂಕಟಹರ ಚತುರ್ಥಿಯ ದಿನ ಗಣೇಶನ ನಕ್ಷೆಯ ಮುಂದೆ ಐದು ವೀಳ್ಯದೆಲೆಗಳನ್ನು ಇಟ್ಟು ನಿಮ್ಮ ಪತಿಗೆ ಅದೃಷ್ಟವನ್ನು ತಂದುಕೊಡಲಿ ಎಂದು ಗಣಪತಿಯನ್ನು ಪ್ರಾರ್ಥಿಸಿ ಮತ್ತು ನಿಮ್ಮ ಬಿರುವಿನಲ್ಲಿ ಈ ವೀಳ್ಯದೆಲೆಗಳನ್ನು ಹಾಕಿ. ನಿಮ್ಮ ಗಂಡನ ಆದಾಯ ಖಂಡಿತವಾಗಿಯೂ ಹೆಚ್ಚಾಗುತ್ತದೆ ಮತ್ತು ವಿಶೇಷವಾಗಿ ಈ ಚತುರ್ಥಿಯ ದಿನ ನಿಮ್ಮ ಮನೆಗೆ ಹಣ ಬರಲು ಪ್ರಾರಂಭಿಸುತ್ತದೆ. ನೀವು ಬನ್ನಿ ಮರವನ್ನು ಮುಟ್ಟಿದರೆ, ನೀವು ಬನ್ನಿ ಮರದ ನೆರಳಿನಲ್ಲಿ ನಿಂತರೂ ಸಹ ನಿಮ್ಮ ಜಾತಕದಲ್ಲಿ ನಿಮಗೆ ಅದೃಷ್ಟ ಬರುತ್ತದೆ. ನಿಮಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತವೆ ಮತ್ತು ಜಿಲ್ಲೇಡು ಗಿಡವನ್ನು ಗಣೇಶನ ಸಸ್ಯವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ಸಂಕಟಹರ ಚತುರ್ಥಿ ದಿನದಂದು ಜಿಲೇಡು ಮರಕ್ಕೆ ಅರಿಶಿನವನ್ನು ಅನ್ವಯಿಸಲಾಗುತ್ತದೆ. ನೀರು ಹಾಕಿದರೆ ಅವಿವಾಹಿತರಿಗೆ ಶೀಘ್ರದಲ್ಲೇ ವಿವಾಹವಾಗುತ್ತದೆ. ಅನೇಕರು ಸ್ವಂತ ಮನೆ ಹೊಂದುವ ಕನಸು ಹೊಂದಿರುತ್ತಾರೆ. ಅಂತಹವರು ಈ ಸಂಕಟಹರ ಚತುರ್ಥಿಯ ದಿನ ಹಸುವಿಗೆ ಹುಲ್ಲನ್ನು ತಿನ್ನಿಸಿದರೆ, ಹಸುವಿನ ಮೈಯೆಲ್ಲಾ ಕೈಯಾಡಿಸಿ ನಮಸ್ಕರಿಸಿದರೆ ನಿಮ್ಮ ಕನಸು ನನಸಾಗುವುದು ಖಂಡಿತ. ಎದ್ದಾಗ ನಮಸ್ಕಾರ ಮಾಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಜಾತಕದಲ್ಲಿ ಚತುರ್ಥಿಯಂದು ಸ್ವಲ್ಪ ಅರಿಶಿನವನ್ನು ಹಾಕಿ ಸ್ನಾನ ಮಾಡಿರಿ ಮತ್ತು ಒಣಬಾಧೆಯಿಂದ ಬಳಲುತ್ತಿರುವವರು ಈ ಸಂಕಟಹರ ಚತುರ್ಥಿಯ ದಿನ ಬೆಳಿಗ್ಗೆ ಸ್ನಾನ ಮಾಡಿ ಗಣಪತಿಯ ಸ್ತೋತ್ರವನ್ನು ಪಠಿಸಿರಿ. ಶಕ್ತಿಯುತವಾದ ಈ ಶಕ್ತಿಶಾಲಿ ಮಂತ್ರವನ್ನು ಓದಿ ನೀವು ಒಂದು ತಿಂಗಳೊಳಗೆ ಉತ್ತಮ ಬದಲಾವಣೆಯನ್ನು ನೋಡುತ್ತೀರಿ. ನಮ್ಮಲ್ಲಿ ಹೆಚ್ಚಿನವರು ಶ್ರೀಮಂತರಾಗಲು ಬಯಸುತ್ತಿದ್ದರೆ, ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ನೀವು ಶ್ರೀಮಂತರಾಗಲು ಬಯಸಿದರೆ ಶಕ್ತಿಯುತ ಲಕ್ಷ್ಮೀ ಮಂತ್ರವನ್ನು ಪಠಿಸಿ. ಓಂ ಹ್ರೀ ಶ್ರೀ ಲಕ್ಷ್ಮೀ ವಾಸುದೇವಾಯ ನಮಃ. ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿ. ಈ ಮಂತ್ರದ ಶಕ್ತಿಯು ಅಂತ್ಯವಿಲ್ಲದ ಶಕ್ತಿ. ದೇವರ ಕೋಣೆ ಒಳ ಪ್ರವೇಶಿಸಲು ಕುಂಕುಮದ ಹನಿಯೊಂದಿಗೆ ನಿಂಬೆಹಣ್ಣನ್ನು ತೆಗೆದುಕೊಂಡು ಗಣಪತಿಗೆ ನಮಸ್ಕರಿಸಿ. ನಂತರ ಈ ನಿಂಬೆಯನ್ನು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಬಾಗಿಲಿನ ಮುಂದೆ ನೇತು ಹಾಕಿ. ಹೀಗೆ ಮಾಡಿದರೆ ನಿಮ್ಮ ಮನೆಯಲ್ಲಿರುವ ಬಡತನದ ದೇವತೆ ಹೊರಗೆ ಹೋಗುತ್ತದೆ ಮತ್ತು ಧನಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.